ವಿಜಯೇಂದ್ರ ಏನು ಹೇಳಿದ್ದಾರೆ? ಹುಂಡಿ ಇಡೀ ಖಜಾನೆ ಖಾಲಿ ಆಗೋಗಿದೆ. ಓಹ್, ನಿಮ್ಮ ಕಾಲದಲ್ಲಿ ಬರ್ತಿ ಇತ್ತ ಬರ್ತಿ ಇತ್ತ ಸ್ವಾಮಿ? ನಿಮ್ಮ ಅಪ್ಪನ್ನೇ ಜೈಲಿಗೆ ಹಾಕಿಸ್ ಗಿರಾಕಿ ನೀನು. ಏನ್ರಿ ಅಯ್ಯೋ ಅಯ್ಯೋ ಅಯ್ಯೋ, ನೀವು ಸತ್ಯವಂತರ ಥರ ಮಾತಾಡ್ತೀರಿ. ನೀವೆಷ್ಟು ಸತ್ಯವಂತರು ಅಂತ ಈ ರಾಜ್ಯ ಜನಕ್ಕೆ ಗೊತ್ತಿಲ್ವಾ? ನೋಡಿ ಸ್ವಾಮಿ, ನಾನು ಸುಮ್ಮ ಸುಮ್ಮನೆ ಹೇಳಲ್ಲ. ನಾನು ದೇವೇಗೌಡರು ನನ್ನನ್ನು ರಾಜ್ ರಾಜ್ಯದ ಅಧ್ಯಕ್ಷರು ಮಾಡಿದ್ರು. ನಾನು ಅದನ್ನು ರಾಜೀನಾಮೆ ಕೊಟ್ಟೆ ನಾನು. ಯಾಕೆ ಅಂತಂದ್ರೆ ಅಲ್ಲಿ ಏನು ಕೆಲಸ ಇಲ್ಲದ ಕೆಲಸ ಮಾಡಲಿಕ್ಕೆ ನಮ್ಮನ್ನು ಬಿಡಲಿಲ್ಲ. ಅಲ್ಲಿ ಎಮ್ ಎಲ್ ಎದಾಯಿತು, ಅದಕ್ಕೂ ಕೂಡ ಇಂಟರ್ವೆನ್ಷನ್, ಎಸ್, ಅದಕ್ಕೂ ರಾಜೀನಾಮೆ ಕೊಟ್ಟರು. ನಿಮ್ಮನ್ನು ತೆಗಿಬೇಕು, ತೆಗೆದು ರಾಜಕೀಯದಲ್ಲಿ ಅವೆಲ್ಲ ಇದೆ. ಬಟ್ ಇಷ್ಟಾದರೂ ಕೂಡ ನಾನು ಓಪನ್ ಆಗಿ ಹೇಳಿದ್ದೀನಿ, ದೇವೇಗೌಡರ ಸಹಾಯ ಜನ್ಮ ಇರೋ ತನಕ ನೆನಿತೀನಿ. ನಿಮ್ಮ ಫೋಟೋನ ನಾನು ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡಿದೆ, ಅದು ಬೇರೆ. ಹಾಗಾದರೆ ಮೋದಿ ಏನು ಮಾಡಿದ್ದಾರೆ? ಯಾವ ಬಡವ್ರ ಕಾರ್ಯಕ್ರಮ ಕೊಟ್ಟಿದ್ದಾರೆ ಇಲ್ಲಿ ಹೇಳಿಯಪ್ಪ? ಇನ್ನೊಂದು ಮನೆ ಎಂತೆಂತಾದ್ರೂ ಬರೀ ಬರೀ ಭಾಷಣಗಳು ನಡೀತಾ ಇದ್ದವು ಅಲ್ಲ ರೀ. ಇಂದಿರಾ ಗಾಂಧಿ ಇಪ್ಪತ್ತು ಅಂಶದ ಕಾರ್ಯಕ್ರಮಗಳ ಆರ್ಥಿಕ ಕಾರ್ಯಕ್ರಮಗಳು ಎಷ್ಟೆಲ್ಲ ಆಗೋಯ್ತು ಕಟ್ಟಿಟ್ಟು. ನೆಹರು ಆಧುನಿಕ ಭಾರತವನ್ನು ಕಟ್ಟಿದಂಥವ್ರು. ರಾಜೀವ್ ಗಾಂಧಿ ಕಂಪ್ಯೂಟರೈಸ್ಡ್. ಇವತ್ತೆಲ್ಲ ಹಿಡ್ಕೊಂಡಿದ್ರಲ್ಲ, ಹಿಂಗೆ ಮಾತಾಡ್ತಿರಲ್ಲ, ದೇಶ ವಿದೇಶಗಳು ಹೆಂಡತಿ ಪಕ್ಕ ಎಲ್ಲ ಯಾರು ತಂದಿದ್ದು ಈ ದೇಶಕ್ಕೆ? ರಾಜೀವ್ ಗಾಂಧಿ. ಅವ್ರ ಬಗ್ಗೆ ಮಾತಾಡದೆ ನೀವು ಅರುವತ್ತು ವರ್ಷಗಳಿಂದ ನಾನು ಇಂಥ ಪ್ರಧಾನಮಂತ್ರಿ ನೋಡಿಲ್ಲ. ಅಯ್ಯೋ ದೇವರೇ, ದೇವೇಗೌಡ್ರೆ, ನಿಮ್ಮ ಕಣ್ಣಿಗೆ ನೆಹರು ಕಾಣ್ತಾ ಇಲ್ವಾ? ಅವ್ರ ಕಾರ್ಯಕ್ರಮಗಳು ಕಾಣ್ತಾ ಇಲ್ವಾ? ಇಂದಿರಾ ಗಾಂಧಿಯವ್ರ ಕಾರ್ಯಕ್ರಮ ಕಾಣ್ತಾ ಇಲ್ವಾ? ರಾಜೀವ್ ಗಾಂಧಿಯವರ ಫೋನ್ ನಿಮ್ಮ ಹತ್ರ ಇಲ್ವಾ? ವಯಸ್ಸಾದರೂ ಹಿಡ್ಕೋತಿರಲ್ಲ, ಅಲ್ಲಿಲ್ವಾ ನಿಮ್ಮ ಹತ್ರ? ನಾವು ಅದಕ್ಕೆ ನಾನು ಹೇಳಿದ್ದು, ನೋ ಅಲ್ಲ, ದೇವೇಗೌಡರಿಂತ ಒಬ್ಬ ಧೀಮಂತ ನಾಯಕರಿಂದ ಸುಮ್ಮ ಸುಮ್ಮನೆ ಹೊಗಳುವಂಥದ್ದನ್ನು ಯಾರೂ ಸಹಿಸಲ್ಲ. ಅದನ್ನು ಅದನ್ನು ಪರಿಗಣಿಸೋದೂ ಇಲ್ಲ ಯಾರು ಕೂಡ.
ಇದು ಮಾನವೀಯ ಸಂದೇಶದ ಜನವಾಹಿನಿ.